ರೈತ ಬಾಂಧವರೇ, ನನ್ನ ಬ್ಯಾಕ್ಗ್ರೌಂಡಲ್ಲಿ ಏನು ನೋಡ್ತಾ ಇದ್ದಾರೆ, ಹೊಲ ಜಮೀನಾಗಿರ್ಬೋದು ಅಥವಾ ನಿಮ್ಮ ಪರ್ಸನಲ್ ಸೈಟ್ಗಳನ್ನು ನೀವು ಈ ಥರ ರಕ್ಷಣೆ ಮಾಡ್ಕೋಬೋದು. ಸೊ ಮಾರುಕಟ್ಟೆಗೆ ಈ ಈಗ ರೀಸೆಂಟಾಗಿ ಲಗ್ಗೆ ಇಟ್ಟಿರುವಂಥ ಮೆಟೀರಿಯಲ್ ಇದು. ಸೊ ಟ್ರೆಡಿಷ್ನಲ್ ಅಂದರೆ ಹಳೆಯ ಒಂದು ತಂತಿ ಬೇಲಿ ಮತ್ತು ಚೈನ್ ಲಿಂಕ್ ಅಂತ ನಾವೇನು ಹೇಳ್ತೇವೆ, ಅದಕ್ಕೆ ಇದನ್ನು ಕಂಪ್ಯಾರಿಸನ್ ಮಾಡಿದರೆ ಇದು ನಿಮಗೆ ಕಟ್ಟಾದರೂ ಕೂಡ ಈಸಿಯಾಗಿ ಓಪನ್ ಆಗಲ್ಲ. ಸೆಕೆಂಡ್ ಒಂದು ಬಂದುಬಿಟ್ಟು ಪ್ರೈಸ್ ಕೂಡ ಇದ್ರದ್ದು ಅದಕ್ಕೆ ಕಂಪ್ಯಾರಿಸನ್ ಮಾಡಿದರೆ ತುಂಬ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ. ಯಾಕಂತ ಹೇಳಿದ್ರೆ Just fence ಅನ್ನುವಂಥ ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ಕಂಪ್ನಿಯಿಂದ ನಾವು ಡೈರೆಕ್ಟಾಗಿ ವಿಡಿಯೋ ಮಾಡೋ ಕಾರಣದಿಂದ ನಿಮಗೆ ಡೈರೆಕ್ಟ್ ಫ್ಯಾಕ್ಟ್ರಿ ಬೆಲೆಯಲ್ಲಿ ಸಿಗ್ತಾ ಇದೆ. ಸೊ ಇನ್ನೊಂದು ನೀವು ಏನು ಮೆಟೀರಿಯಲ್ ನೋಡ್ತಾ ಇದ್ದೀರಾ, ಇದು ಟ್ಯೂಬ್ ಥರ ಕಾಣ್ತಾ ಇದೆ ನಿಮಗೆ, ಎಮ್ ಎಸ್ ಟ್ಯೂಬ್, ಬಟ್ ಇದು ಎಮ್ ಎಸ್ ಟ್ಯೂಬ್ ಅಲ್ಲ. ಸೊ ಇದು ಕೂಡ ನಿಮಗೆ ಲೈಫ್ ಬಂದುಬಿಟ್ಟು ನಲ್ವತ್ತರಿಂದ ಐವತ್ತು ವರ್ಷಗಳು ಕೂಡ ನೀವು ಬಳಕೆ ಮಾಡ್ಕೋಬೋದು. ಸೊ ಇವತ್ತಿನ ವಿಡಿಯೋದಲ್ಲಿ Just fence ಕಂಪ್ನಿಯ ಒಂದು ಕಂಪ್ಲೀಟ್ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನನ್ನ ಬ್ಯಾಕ್ಗ್ರೌಂಡಲ್ಲಿ ನೀವು ನೋಡ್ತಿರ್ಬೋದು. ಸೊ ಆಲ್ರೆಡಿ ಮಾರ್ಕೆಟ್ನಲ್ಲಿರುವಂಥ ಹಳೆ ಚೈನ್ ಲಿಂಕು ಮತ್ತು ಕಂಪನಿಯ ಈಗ ತಾನೇ ಮಾರ್ಕೆಟಿಗೆ ಲಗ್ಗೆ ಇಟ್ಟಿರುವಂಥ ಹೊಸ ಫೆನ್ಸ್ ಏನಿದೆ, ಇದಕ್ಕೆ ಇದಕ್ಕೆ ಕಂಪ್ಯಾರಿಸನ್ ಮಾಡಿ ನೋಡೋಣ. ಇದ್ರ ಜೊತೆ ಜೊತೆಗೇನೆ ಕಂಪನಿಯಿಂದ ಉಳಿದಿರುವಂಥ ಮೆಟೀರಿಯಲ್ ಏನೇನಿದೆ, ಎಷ್ಟು ಪ್ರೈಸಲ್ಲಿ ಸಿಗ್ತಾ ಇದೆ, ಪ್ರತಿಯೊಂದನ್ನು ಕೂಡ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟದಲ್ಲಿ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಪ್ರಾರಂಭಿಸೋಣ.
ಸರ್, ಇದು ಪಾಲಿಎಕ್ಸ್ ಮೆಶ್ ಮೆಶ್ ಅಂತ ಹೇಳ್ಬಿಟ್ಟು. ಸೊ ನಿಮಗೆ ಇದರಲ್ಲಿ two point five M M thickness ಬರುತ್ತೆ ಮತ್ತು ತ್ರೀ ಎಮ್ ಎಮ್ ಥಿಕ್ನೆಸ್ ಬರುತ್ತೆ. ಸೊ ಇದರಲ್ಲಿ ನೀವು ನೋಡಿದರೆ ಸ್ಪೇಸಿಂಗು ನಮಗೆ ಎರಡು ಥರ ಸ್ಪೇಸಿಂಗ್ ಸಿಗುತ್ತೆ. ಒಂದು ಸ್ಮಾಲ್ ಸ್ಪೇಸಿಂಗ್ ಸಿಗುತ್ತೆ ನಿಮಗೆ ಬಂದು. ಸೊ ಅದು ಬಂದು ನಿಮಗೆ fifty M M seventy M M ಅಲ್ಲಿ ಸಿಗುತ್ತೆ. ಇದು ಬಂದು ಆ್ಯಕ್ಚುಲಿ ಲಾಂಗ್ ಸ್ಪೇಸ್ ದೊಡ್ಡದಾಗಿ ಸಿಗುತ್ತೆ. ಸೊ ಇದೆಲ್ಲ ಬಂದುಬಿಟ್ಟು ನಿಮಗೆ ninety M M by one nought ten M M ಅಲ್ಲಿ ಸಿಗುತ್ತೆ ನಿಮಗೆ ಸ್ಪೇಸಿಂಗ್. ಸೊ ಇದು ನಿಮಗೆ ಒಂದು ಲೆಂತ್ ಬಂದುಬಿಟ್ಟು ನಿಮಗೆ ಹಂಡ್ರೆಡ್ ಫೀಟ್ ಲೆಂತಲ್ಲಿ ಬರುತ್ತೆ. ಸೊ ನೀವು ಈಸಿಯಾಗಿ ಇನ್ಸ್ಟಾಲೇಷನ್ ಮಾಡ್ಕೋಬೋದು. ತಿರ್ಗಾ ನಿಮಗೆ ವೆಯ್ಟ್ಲೆಸ್ ಕೂಡ ಆಗಿರುತ್ತೆ ಇದು.
ಓಕೆ ಓಕೆ ಎಷ್ಟು ಬರುತ್ತೆ ಸರ್ ವೆಯ್ಟ್ ಇದು?
ಸೊ ವೆಯ್ಟು ಇದು ನಿಮಗೆ ಅಪ್ರಾಕ್ಸಿಮೇಟ್ಲಿ ಒಂದು ಸಿಕ್ಸ್ ಕೆ ಜಿ, ಒಂದು ರೋಲ್ ಸಿಕ್ಸ್ ಕೆ ಜಿ ಬರ್ಬೋದು ಅಷ್ಟೇ.
ಅಷ್ಟೇನಾ? ಓಕೆ. ಹಾಂ ಹಾಂ ಸರ್, ಟ್ರೆಡಿಷ್ನಲ್ ಚೈನ್ ಲಿಂಕ್ಗೆ ಮತ್ತು ಇದಕ್ಕೆ ಏನು ಡಿಫ್ರೆನ್ಸ್ ಇದೆ ಸರ್ ಮೇಜರಾಗಿ?
ಸರ್, ಟ್ರೆಡಿಷ್ನಲ್ ಚೈನ್ ಲಿಂಕ್ ಅಂದರೆ ನಿಮಗೆ ಚೈನ್ ಲಿಂಕ್ ಬೇಗ ರಸ್ಟ್ ಹಿಡಿಯುತ್ತೆ.
ಹ್ಞೂ ಹ್ಞೂ
ನೀವು ತೋಟದ ಫೆನ್ಸಿಂಗ್ ಹಾಕ್ಸ್ಕೊಳ್ಬೋದಾಗಿರ್ ಆಗಿರ್ಬೋದು. ಅದು ಫೆನ್ಸಿಂಗ್ ಹಾಕ್ಸ್ಕೊಂಡಾಗ ನಿಮಗೆ ಬೇಗ ಮಳೆಗೆ ಎಲ್ಲ ರಸ್ಟ್ ಆಗುತ್ತೆ. ಸೊ ಇದು ರಸ್ಟ್ ಆಗೋದಿಲ್ಲ ನಿಮಗೆ.
ಹ್ಞೂ ಹ್ಞೂ
ಸೊ ಲೈಫ್ ಲಾಂಗ್ ಬರುತ್ತೆ. ಮತ್ತು ನಿಮಗೆ ಇದರಲ್ಲಿ ಇನ್ಬಿಲ್ಟ್ ಸ್ಟೇ ವೈಯರ್ ಕೂಡ ಬರುತ್ತೆ.
ಓಕೆ.
ಸೊ ನೀವು ಟಾಪಲ್ಲಿ ನೋಡ್ಬೋದು, ಇನ್ಬಿಲ್ಟ್ ಸ್ಟೇ ವೈಯರ್ ಕೂಡ ಬರುತ್ತೆ. ಸೊ ನಿಮಗೆ ಚೈನ್ ಲಿಂಕಲ್ಲಾದರೆ ಎಕ್ಸ್ಟ್ರಾ ಸಪ್ರೇಟ್ ಸ್ಟೇ ವೈಯರ್ ಹಾಕಬೇಕಾಗತ್ತೆ. ಸೊ ಇಲ್ಲಿ ನೀವು ಸ್ಟೇ ವೈಯರ್ ಹಾಕುವಂಥ ಅವಶ್ಯಕತೆ ಇರೋದಿಲ್ಲ.
ಹ್ಞೂ ಹ್ಞೂ
ಸೊ ಇದೆಲ್ಲ ಇನ್ಬಿಲ್ಟ್ ಆಗೇ ಬಂದಿರುತ್ತೆ.
ಸರ್, ಇದು ಹೆಚ್ಚಾಗಿ ಯಾವ ಭಾಗಕ್ಕೆಲ್ಲ ಯೂಸ್ ಆಗುತ್ತೆ, ಎಲ್ಲೆಲ್ಲಿ ಯೂಸ್ ಮಾಡ್ಕೋಬೋದು?
ಸರ್, ಇದನ್ನು ಯೂಸ್ ಮಾಡೋದಾದರೆ ನೀವು ಫೆನ್ಸಿಂಗಿಗೆ ಯೂಸ್ ಮಾಡ್ಬೋದು, ಅನಿಮಲ್ ಪ್ರೊಟೆಕ್ಷನ್ಗೆ ಅಂತ ಹೇಳಿ ಯೂಸ್ ಮಾಡ್ಕೋಬೋದು, ಮತ್ತು ನಿಮಗೆ ಆರ್ಚಿಡ್ ಫಾರ್ಮಿಗೆ ಅಂತ ಹೇಳಿ ಯೂಸ್ ಮಾಡ್ಕೋಬೋದು.
ಹ್ಞೂ ಹ್ಞೂ
ಸರ್, ನಿಮಗೆ ಲೈಫ್ ಕಂಪೇರ್ ಮಾಡಿದರೆ ಇದು ನಿಮಗೆ ಏನು ಮಾಮೂಲಿ ಟ್ರೆಡಿಷ್ನಲ್ ಚೈನ್ ಲಿಂಕಿಗಿಂತ ಏನು ಲೈಫ್ ಇದೆ ಅದರ ಡಬಲ್ ಲೈಫ್ ಕೂಡ ಬರುತ್ತೆ ಇದು.
ಮೇಜರಾಗಿ
ಆ್ಯಂಡ್ ಇದರಲ್ಲಿ ಎರಡು ಸೈಜ್ ಬರುತ್ತೆ, ಫಿಫ್ಟಿ ಬೈ ಸೆವೆಂಟಿ ಅಂತ ಹೇಳಿ ಸ್ಮಾಲರ್ ಸೈಜು. ಇದು ನಿಮಗೆ ಸೆವೆಂಟೀನ್ ರುಪೀಸ್ ನೈಂಟಿ ಫೈವ್ ಪೈಸೆ ಆಗುತ್ತೆ ಪರ್ ಸ್ಕ್ವೇರ್ ಫೀಟ್ಗೆ. ಆ್ಯಂಡ್ ನಿಮಗೆ ಇನ್ನೊಂದು ಲಾರ್ಜ್ ಸ್ಪೇಸಿಂಗಲ್ಲಿ ಕೂಡ ಅವೈಲೇಬಲ್ ಇರುತ್ತೆ. ಸೊ ಅದು ಬಂದು ನಿಮಗೆ ninety by one ten M M ಅಲ್ಲಿ ಸ್ಪೇಸಿಂಗ್ ಸಿಗುತ್ತೆ. ಸೊ ಅದು ನಿಮಗೆ ಬಂದು ತರ್ಟೀನ್ ರುಪೀಸ್ ಫಿಫ್ಟಿ ಪೈಸೆ ಆಗುತ್ತೆ ಸರ್ ಪರ್ ಸ್ಕ್ವೇರ್ ಫೀಟ್ಗೆ.
ಸರ್, ಇದರ ಯಾವ ರೀತಿ ಇನ್ಸ್ಟಾಲೇಷನ್ ಮಾಡ್ತೀರಾ? ಮತ್ತು ಈಗ ಆಲ್ರೆಡಿ ಬ್ಯಾಕ್ ಸೈಡ್ ಒಂದು ಸೈಟ್ ಕೂಡ ಇನ್ಸ್ಟಾಲೇಷನ್ ಮಾಡಿದ್ದೀರಾ.
ಹಾಂ
ಸೊ ಈಸಿಯಾಗಿ ಇನ್ಸ್ಟಾಲೇಷನ್ ಮಾಡ್ಬೋದು, ಕೇವಲ ಒಂದು ನಾಲ್ಕು ಜನ ಕೇಳಿ ಇನ್ಸ್ಟಾಲೇಷನ್ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ತಿಳಿಸ್ಕೊಡಿ ಸರ್.
ಯಾ ಸರ್, ತುಂಬ ಹಾಂ ಸರ್, ಇಲ್ಲಿ ಆ್ಯಕ್ಚುಲಿ ಇನ್ಸ್ಟಾಲೇಷನ್ ಮಾಡಿದ್ದೀವಿ, ನೀವು ನೋಡ್ಬೋದು.
ಸೊ ಇದು ನಮ್ಮಲ್ಲಿರುವಂಥ ಹೊಸ product F G C pole ಅಂತ ಕರಿತೀವಿ. So fibre glass composite poles ಇದೆಲ್ಲ.
okay. ಹ್ಞೂ ಹ್ಞೂ
ಸೊ ಇದು ನಾವು two inch by two inch pole use ಮಾಡಿದ್ವಿ. ಟೂ ಫೀಟ್ ಡೆಪ್ತ್ ಕಾಂಕ್ರೀಟ್ ಮಾಡಿಕೊಂಡು ನಾವು ಫೈವ್ ಫೀಟ್ ಇಟ್ಟಿದ್ದೀವಿ.
ಸರ್, ಈ ಪೋಲ್ದೊಂದು ಬೆನಿಫಿಟ್ಸ್ ಹೇಳ್ಬಿಡಿ ಸರ್ ನನಗೆ. ಅಂದರೆ ನೀವು ಮೆಟಲ್ದು ಅಲ್ಲ ಅಂತ ಹೇಳಿದ್ರಿ ಪೋಲ್ ಬಂದುಬಿಟ್ಟು.
ಯಾ, ಇದು ಮೆಟಲ್ ಅಲ್ಲ ಸರ್, ನೀವು ನೋಡ್ಬೋದು ಇದು ಮೆಟಲ್ ಅಲ್ಲ, ಫೈಬರ್ ಗ್ಲಾಸ್ ಕಾಂಪೋಸಿಟ್ ಮೆಟೀರಿಯಲ್ ಅಂತ ಹೇಳಿ.
ಹಾಂ. ಹ್ಞೂ. ಓಕೆ.
ಸೊ ನಿಮಗೆ ಇದು ಬಂದ್ಬಿಟ್ಟು ನಿಮಗೆ ವೆಯ್ಟ್ ಲೆಸ್ ಆಗಿರುತ್ತೆ, ಮತ್ತು ನಿಮಗೆ ಡಬಲ್ the tensile strength ಕೂಡ ಇರುತ್ತೆ ನಿಮಗೆ.
ಹ್ಞೂ ಹ್ಞೂ.
ಆ್ಯಂಡ್ ನಿಮಗೆ ಇದು ಬಂದ್ಬಿಟ್ಟು ರಸ್ಟ್ ಆಗೋದಿಲ್ಲ. ಸೊ ಇದೊಂದು ಪ್ರಾಡಕ್ಟ್ ಏನು ಅಂತ ಅಂದರೆ ನೀವು ಓವರ್ ಆಲ್ ನೋಡ್ಬೋದು, ಇಲ್ಲೆಲ್ಲೋ ನಿಮಗೆ ಝೀರೋ ರಸ್ಟಿಂಗ್ ಫ್ರೀ, ಒಂದು ಎಲ್ಲೂ ನಿಮಗೆ ಒಂದು ರಸ್ಟ್ ಕೂಡ ಆಗೋದಿಲ್ಲ.
ಸ್ನೇಹಿತರೆ, ನೀವು ನೋಡ್ತಿರ್ಬೋದು, ಸೊ ಮಾರುಕಟ್ಟೆಗೆ ಇವಾಗ ತಾನೇ ಲಗ್ಗೆ ಇಟ್ಟಿರುವಂಥ ಈ ಮೆಟೀರಿಯಲ್ನಿಂದ ನೀವು ಕಡಿಮೆ ಬಂಡವಾಳದಲ್ಲಿ ಒಂದು ಉತ್ತಮ ಗುಣಮಟ್ಟದ ಇನ್ಸ್ಟಾಲೇಷನ್ ನಿಮ್ಮ ಸೈಟ್ದಾಗಿರ್ಬೋದು, ಆ್ಯನಿಮಲ್ ಪ್ರೊಟೆಕ್ಷನ್ ಆಗಿರ್ಬೋದು, ಹಲವಾರು ಜಾಗದಲ್ಲಿ ಈ ಥರ ನೀವು ಯೂಸ್ ಮಾಡ್ಕೋಬೋದು. ಸರ್, ಇದು ಇನ್ಸ್ಟಾಲೇಷನ್ ಯಾವ ರೀತಿ ಮಾಡ್ಬೇಕು ಸರ್, ಅದ್ರ ಬಗ್ಗೆ ತಿಳಿಸ್ಕೊಡಿ
ಸರ್ ಇನ್ಸ್ಟಾಲೇಷನ್ ಅಂದರೆ ಫಸ್ಟ್ ನಾವು ಮಾರ್ಕಿಂಗ್ ತೊಗೊಳ್ತೀವಿ, ಕ್ಲೈಂಟ್ನ ಇಟ್ಕೊಬಿಟ್ಟು ಮಾರ್ಕಿಂಗ್ ತೊಗೊಳ್ತೀವಿ. ಸೊ ಎಲ್ಲಿ ಅವ್ರದ್ದು ಮಾರ್ಕಿಂಗ್ ಬರ್ತಾ ಇದೆ ಅಂತ. ಸೊ ನಾರ್ಮಲ್ ನೀವೇನು ಟ್ರೆಡಿಷ್ನಲ್ ಚೈನ್ ಲಿಂಕ್ನ ಏನು ಇನ್ಸ್ಟಾಲೇಷನ್ ಮಾಡ್ತೀರಾ ಅದೇ ಥರ.
ಹ್ಞೂ ಹ್ಞೂ
ಬಟ್ ಟ್ರೆಡಿಷ್ನಲ್ ಚೈನ್ ಲಿಂಕಲ್ಲಿ ಏನಾಗುತ್ತೆ ಅಂದರೆ the weight, ಅದರಲ್ಲಿರೋಂಥ ಒಂದು ತೂಕಕ್ಕೆ ನಮಗೆ ಅದರಲ್ಲಿ ವೆಯ್ಟ್ ಇರೋದ್ರಿಂದ ನಮ್ಗೆ ಕೆಲಸ ಮಾಡೋದು ತುಂಬ ಕಷ್ಟ ಆಗುತ್ತೆ.
ಹ್ಞೂ
ಸೊ ಇಲ್ಲಿ ನಮ್ಗೆ ವೆಯ್ಟ್ಲೆಸ್ ಮೆಟೀರಿಯಲ್ ಆಗಿರೋದ್ರಿಂದ ನಾವು ಈಸಿಯಾಗಿ ಇನ್ಸ್ಟಾಲೇಷನ್ ಮಾಡ್ಕೊಂಡು ಹೋಗ್ಬೋದು. ಸೊ ಫಸ್ಟು ನಾವು ಇದು ಮಾರ್ಕಿಂಗ್ ತೊಗೊಬಿಟ್ಟು ನಾವು ಎಷ್ಟೆಷ್ಟು ಫೀಟಿಗೆ ಹಾಕಬೇಕು ಅನ್ನೋದು ತೊಗೊಳ್ತಾ ಇದೀವಿ.
ಓಕೆ.
ಸೊ ಇಲ್ಲಿ ನಾವು ನೋಡಿದರೆ ಏಯ್ಟ್ ಏಯ್ಟ್ ಫೀಟಿಗೆ ತೊಗೊಳ್ತಾ ಇದೀವಿ.
ಹ್ಞೂ
ಸೊ ಏಯ್ಟ್ ಏಯ್ಟ್ ಫೀಟಿಗೆ ಒಂದೊಂದು ಪೋಲ್ ಇನ್ಸ್ಟಾಲೇಷನ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ನೀವು ಅದಾದಮೇಲೆ ಒಂದೇ ಸಲ ರೋಲ್ನ ಕೂಡ ಹಾಕ್ಬಿಟ್ಟು ಟೈ ಮಾಡ್ಕೊಂಡು ಹೋಗೋದು ಅಷ್ಟೇ.
ಓಕೆ,
ಸರ್ ಇದಕ್ಕೆ ಆ್ಯಕ್ಚುಲಿ ಯೂಸ್ ಮಾಡಿರೋದು ಬಂದು ನೋಡಿದರೆ ನೀವು ಒಂದು ರೋಲ್ ಕೂಡ ಯೂಸ್ ಆಗಿಲ್ಲ ಇದಕ್ಕೆ.
ಎಷ್ಟು ತಯಾರು ಮಾಡ್ಕೋಬೋದು?
ಸೊ ನಾನು ಹೇಳ್ದೆ ನಿಮಗೆ ಒಂದು ರೋಲ್ ಬಂದ್ಬಿಟ್ಟು ಹಂಡ್ರೆಡ್ ಫೀಟ್ ಲೆಂತಲ್ಲಿ ಸಿಗುತ್ತೆ ಸರ್.
ಹಾಂ ಸರ್, ಹೃತ್ಪೂರ್ವಕವಾದ ಧನ್ಯವಾದಗಳು ನಿಮ್ಮ ಒಂದು ಸಮಯನ ಫ್ರೀ ಮಾಡ್ಕೊಂಡು ನಮಗೆ ಕಂಪ್ಲೀಟ್ ಆಗಿ ನಿಮ್ಮ ಕಂಪನಿ ಬಗ್ಗೆ ಮಾಹಿತಿನ ತಿಳಿಸ್ಕೊಟ್ಟಿದ್ದಕ್ಕೆ. ರೈತ ಬಾಂಧವರೇ, ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ನೀವು ಕರೆ ಮಾಡೋ ಮುಖಾಂತರ ಮಾಹಿತಿನ ತಗೋಬೋದು. ಸೊ ಮತ್ತೆ ಸಿಗೋಣ ಇದೇ ರೀತಿ ಇನ್ನೊಂದು ವಿಡಿಯೋನೊಂದಿಗೆ. ನಮಸ್ಕಾರ. Thank you bro, thank you.